ನಮಸ್ಕಾರ. ನಮ್ಮ ಇಂದಿನ ವಿಷಯ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಅವರವರಿಗೆ ಕಂಡಂತೆ ತಿಳಿದಂತೆ. ಭಾರತೀಯ ತಾತ್ವಿಕ ಪರಂಪರೆಯಲ್ಲಿ ಭಗವದ್ಗೀತೆಗೆ ಅತ್ಯಂತ ಪ್ರಮುಖವಾದ ಸ್ಥಾನ ಇದೆ. ಉಪನಿಷತ್ತುಗಳೆಂಬ ಗೋವುಗಳಿಂದ ಶ್ರೀಕೃಷ್ಣ ಕರೆದ ಹಾಲು ಅದು ಎಲ್ಲ ವೇದ ವೇದಾಂತಗಳ ಸಾರ ಎನ್ನುವ ನಂಬಿಕೆ ಕೂಡ ಇದೆ. ಆದ್ದರಿಂದ ತಮ್ಮ ಮತಗಳನ್ನು ಸ್ಥಾಪಿಸೋದಕ್ಕೆ ಯತ್ನ ಮಾಡಿರ್ತಕ್ಕಂಥ ಎಲ್ಲ ಆಚಾರ್ಯರು ಭಗವದ್ಗೀತೆಗೆ ತಮ್ಮದೇ ಆದಂತಹ ಭಾಷ್ಯ ಮತ್ತು ವ್ಯಾಖ್ಯಾನಗಳನ್ನ ಬರೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಗವದ್ಗೀತೆಯ ಎಲ್ಲ ಶ್ಲೋಕಗಳಿಗೂ ವಿವಿಧ ಆಚಾರ್ಯರು ಹೇಗೆ ವಿವರಣೆ ನೀಡಿದ್ದಾರೆ ಅಂತ ಹೋಲಿಸಿ ನೋಡ್ತಕ್ಕಂಥದ್ದು ಬಹಳ ಆಸಕ್ತಿದಾಯಕವಾದ ವಿಚಾರ. ಆದರೆ ಅದು ಬಹಳ ಸುದೀರ್ಘವಾದ ಕೆಲಸ ಆಗೋದ್ರಿಂದ ಬಹು ಮುಖ್ಯವಾದಂತಹ ಪರಿಕಲ್ಪನೆಗಳಿಗೆ ಅವರು ಹೇಗೆ ಪ್ರತಿಕ್ರಿಯೆ ನೀಡಿದ್ದಾರೆ, ಎಂತಹ ಭಾಷ್ಯವನ್ನು ಬರೆದಿದ್ದಾರೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಪ್ರಸಿದ್ಧವಾದಂತಹ ಭಗವದ್ಗೀತೆಯ 2ನೇ ಅಧ್ಯಾಯದ 47ನೇ ಶ್ಲೋಕವನ್ನು ತೆಗೆದುಕೊಳ್ಳೋಣ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ಮ ತೇ ಸಂಗೋಸ್ತ ಕರ್ಮಣಿ ಅಂತ ಇದು ಹೇಳುತ್ತೆ. ಕೆಲಸಗಳಲ್ಲಿ ಮಾತ್ರ ನಿನಗೆ ಅಧಿಕಾರ ಇದೆ, ಎಂದಿಗೂ ಕರ್ಮ ಫಲಗಳಲ್ಲಿ ನಿನಗೆ ಅಧಿಕಾರ ಇಲ್ಲ. ಕರ್ಮ ಫಲಕ್ಕೆ ನೀನು ಕಾರಣ ಅಂತ ಭಾವಿಸದೇ ಇರು, ಕರ್ಮಗಳನ್ನ ಬಿಡಬೇಕಂತ ನಿನಗೆ ಮನಸ್ಸಾಗದೇ ಇರಲಿ ಅಂತ ಈ ಶ್ಲೋಕದ ಅರ್ಥ. ಈ ಶ್ಲೋಕದಿಂದಲೇ ಭಗವದ್ಗೀತೆ ಜಗತ್ ಪ್ರಸಿದ್ಧವಾಗಿದೆ ಅಂತ ಒಕ್ಕೊರಲಿನಲ್ಲಿ ಎಲ್ಲರೂ ಹೇಳೋದನ್ನ ನಾವು ಕೇಳಿದ್ದೇವೆ. ಈ ಬಗ್ಗೆ ಆಚಾರ್ಯಗಳು ಏನು ಹೇಳಿದ್ರು ಅಂತ ತಿಳಿಯೋಕೆ ಮೊದಲು ಕರ್ಮ ಎಂದ್ರೇನು ಅಂತ ಇನ್ನೊಂದು ಶ್ಲೋಕದಲ್ಲಿ ಶಂಕರಾಚಾರ್ಯರು ಕೊಟ್ಟಿರ್ತಕ್ಕಂಥ ವಿವರಣೆಯನ್ನ ನಾವು ನೋಡೋಣ. ಯುದ್ಧ ಸ್ಥಿತಿಯಿಂದ ವಿಷಣ್ಣನಾದಂಥ ಅರ್ಜುನ ಬಂಧು ಬಾಂಧವರನ್ನ ಗುರುಗಳನ್ನ ಕೊಲ್ಲೋದಕ್ಕಿಂತ ಭಿಕ್ಷೆ ಬೇಡಿ ಜೀವಿಸೋದು ಲೇಸು ಅಂತ ಹಪಹಪಿಸತಕ್ಕಂಥದ್ದು ಭಗವದ್ಗೀತೆಯ 2ನೇ ಅಧ್ಯಾಯದ 5ನೇ ಶ್ಲೋಕ ಎತ್ತಿ ತೋರಿಸುತ್ತೆ. ಈ ಶ್ಲೋಕಕ್ಕೆ ಶಂಕರಾಚಾರ್ಯರು ವಿವರಣೆಯನ್ನ ನೀಡಿದ್ದಾರೆ. ಅದರಲ್ಲಿ ಅವರು ಯುದ್ಧ ಮಾಡುವುದು ಕ್ಷತ್ರಿಯರ ಕರ್ತವ್ಯ ಅಂದ್ರೆ ಕರ್ಮ, ಭಿಕ್ಷಾಟನೆ ಬೇರೆ ವರ್ಣಕ್ಕೆ ಸೇರಿದಂತಹ ಕೆಲಸ, ತನ್ನ ವರ್ಣದ್ದು ಅಲ್ಲದ ಕೆಲಸವನ್ನು ಮಾಡೋದು ಸರಿಯಲ್ಲ. ವಿಭ್ರಾಂತಿ ಮುಸುಕಿದಾಗ ಒಂದು ವರ್ಣದವರು ಇನ್ನೊಂದು ವರ್ಣದವರ ಕೆಲಸಕ್ಕೆ ಮುಂದಾಗ್ತಾರೆ. ತಮ್ಮದಲ್ಲದ ವರ್ಣಕ್ಕೆ ಗೊತ್ತುಪಡಿಸಿದ ಕೆಲಸವನ್ನ ಮಾಡಿದರೆ ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಲುಕೋದು ಖಚಿತ ಅಂತ ತಿಳಿಸ್ತಾರೆ. ಮಧ್ವ ಮತ್ತು ರಾಮಾನುಜಾಚಾರ್ಯರು ಈ ಶ್ಲೋಕಕ್ಕೆ ಭಾಷ್ಯವನ್ನು ಬರೆಯೋದಕ್ಕೆ ಹೋಗಿಲ್ಲ. ಶಂಕರಾಚಾರ್ಯರ ಅರ್ಥದಲ್ಲಿ ಕ್ಷತ್ರಿಯ ವೇದಾಧ್ಯಯನವನ್ನು ಮಾಡಬಾರ್ದು, ವೈಶ್ಯ ವ್ಯವಸಾಯ ಮಾಡಬಾರ್ದು, ಶೂದ್ರ ವ್ಯಾಪಾರ ಆಡಳಿತ ಅಧ್ಯಯನ ಯಾವುದನ್ನು ಮಾಡಬಾರ್ದು, ಏಕೆಂದ್ರೆ ಇವು ಅವರ ವರ್ಣಧರ್ಮಕ್ಕೆ ಸೇರಿದೂ ಅಲ್ಲ. ಹಾಗೇನಾದರೂ ಅವರು ತಮ್ಮದಲ್ಲದ ವರ್ಣಧರ್ಮದ ಕೆಲಸಗಳಲ್ಲಿ ನಿರತರಾದರೆ ಅವರಿಗೆ ಮುಕ್ತಿ ಸಾಧ್ಯವಿಲ್ಲ. ಹಾಗಾದ್ರೆ ಆಧುನಿಕ ಕಾಲದಲ್ಲಿ ಆಚಾರ್ಯರು ಊಹೆ ಮಾಡೋಕ್ಕಾಗದೇ ಇರೋಷ್ಟು ವೃತ್ತಿ ಕರ್ಮ ವೈವಿಧ್ಯಗಳು ಕಾಣಿಸಿಕೊಳ್ತವೆ. ಬ್ರಾಹ್ಮಣ ಭಾರತದ ಸೇನೆಯಲ್ಲಿ ಕಮಾಂಡರ್ ಆಗಿ ಯುದ್ಧದಲ್ಲಿ ಮುಂದಾಳತ್ವ ವಹಿಸಿದರೆ ಹೇಗೆ? ಶೂದ್ರರಿಗಿಂತ ಕೆಳಗಿನ ಪಂಚಮ ಜಾತಿಗೆ ಸೇರಿದ ವೈದ್ಯ ಶಸ್ತ್ರಚಿಕಿತ್ಸೆ ಮಾಡಬಹುದೇ? ಸೇತುವೆ ಕಟ್ಟಬಹುದೇ? ವೈಶ್ಯ ಹನಿ ನೀರಾವರಿ ಮಾಡಿ ತೋಟಗಾರಿಕೆ ಮಾಡಿದರೆ ಹೇಗೆ ಅಂತಕ್ಕಂಥ ಪ್ರಶ್ನೆಗಳು ನಮ್ಮ ಮುಂದೆ ನಿಲ್ತವೆ. ಇನ್ನು ಕೆಲಸದಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಎಂದಿಗೂ ಕರ್ಮ ಫಲಗಳಲ್ಲಿ ನಿನಗೆ ಅಧಿಕಾರವಿಲ್ಲ ಅನ್ನೋ ಬಗ್ಗೆ ಆಚಾರ್ಯರ ವಿವರಣೆಗಳು ಏನಿದಾವೆ ಅನ್ನೋದನ್ನ ನಾವು ನೋಡೋಣ.
ಶಂಕರಾಚಾರ್ಯರು ಪ್ರತಿಯೊಬ್ಬರು ತಮ್ಮ ವರ್ಣಧರ್ಮಾಶ್ರಮಕ್ಕೆ ತಕ್ಕದಂತ ಕೆಲಸ ಮಾಡಬೇಕಂತೇಳಿ ಆ ಕರ್ಮ ಮಾರ್ಗದಲ್ಲಿ ಮಾತ್ರವೇ ನಿನಗೆ ಸಾಗೋದಕ್ಕೆ ಅಧಿಕಾರ ಇದೆ ಅಂತ ತಿಳಿಸ್ತಾರೆ. ಅವರು ಇನ್ನೂ ಮುಂದುವರೆದು ಮೋಕ್ಷ ಕೇವಲ ಆತ್ಮಜ್ಞಾನದಿಂದ ಅಥವಾ ಕೇವಲ ಎಲ್ಲ ಕರ್ಮಗಳ ತ್ಯಾಗದಿಂದ ಬರುವುದು, ಇವೆರಡರ ಸಂಯೋಗ ಮಾತ್ರ ಬಿಡುಗಡೆಯನ್ನು ತರುತ್ತೆ. ಆದ್ರಿಂದ ಶ್ರುತಿ ಸ್ಮೃತಿಗಳಲ್ಲಿ ಹೇಳಿರುವ ಅಗ್ನಿಹೋತ್ರ ಮುಂತಾದ ಕರ್ಮಗಳನ್ನ ಎಸಗಬೇಕು. ಯುದ್ಧ ಸಾವು ನೋವುಗಳನ್ನ ತರುವುದಾದರೂ ಕೂಡ ಕ್ಷತ್ರಿಯರಿಗೆ ಅದು ಧರ್ಮ ಆಗಿರೋದ್ರಿಂದ ಅದರಿಂದ ಪಾಪವಿಲ್ಲ. ಕ್ಷತ್ರಿಯರು ಯುದ್ಧ ಮಾಡದೇ ಇರೋದು ಪಾಪ. ವೇದ ಕರ್ಮಗಳಿಂದ ಪ್ರಾಣಿಗಳ ಮೇಲೆ ಕ್ರೂರ ನಡವಳಿಕೆಗಳು ಕಾಣಿಸ್ಕೊಳ್ತಾವಾದರೂ ಅವು ಪಾಪವಲ್ಲ ಅಂತ ತಿಳಿಸ್ತಾರೆ. ಇದು ಕೆಲಸದಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಎಂದಿಗೂ ಕರ್ಮ ಫಲಗಳಲ್ಲಿ ನಿನಗೆ ಅಧಿಕಾರವಿಲ್ಲ ಅನ್ನೋದಕ್ಕೆ ಈಗ ನೀಡ್ತಾ ಇರತಕ್ಕಂಥ ವಿವರಣೆಗಳಿಗೆ ಹೊಂದಾಣಿಕೆ ಆಗೋದಿಲ್ಲ. ಶಂಕರಾಚಾರ್ಯರ ಪ್ರಕಾರ ಜ್ಞಾನ ಮಾರ್ಗದಲ್ಲಿ ಹೋಗಲು ಮತ್ತು ಸನ್ಯಾಸಿಯಾಗಲು ಬ್ರಾಹ್ಮಣೇತರ ಜಾತಿಗಳಿಗೆ ಅವಕಾಶವಿಲ್ಲ. ಯಾಕೆಂದ್ರೆ ಅದು ಅವರ ವರ್ಣಧರ್ಮಕ್ಕೆ ಸೇರಿದ್ದು ಅಲ್ಲ. ಅವರು ಕರ್ಮ ಮಾರ್ಗದಲ್ಲಿ ಮಾತ್ರ ಸಾಗಬೇಕು. ಅಂದ್ರೆ ವ್ಯಕ್ತಿಯೊಬ್ಬ ಮುಕ್ತಿ ಪಡೆಯೋದಕ್ಕೆ ತಾನು ಬೇಕಾದಂತ ಜ್ಞಾನ ಅಥವಾ ಕರ್ಮ ಮಾರ್ಗವನ್ನು ಆರಿಸಿಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಅದು ಆತನ ಹುಟ್ಟು ವರ್ಣದಿಂದಲೇ ನಿರ್ಧರಿಸಲ್ಪಡ್ತದೆ. ಕರ್ಮ ಫಲಗಳನ್ನು ಆಶಿಸದೇ ಇರಲು ತಿಳಿಸಿ ಭಗವಂತ ಅನಾಸಕ್ತಿ ಯೋಗವನ್ನು ಬೋಧಿಸಿದ್ದಾನೆ, ಇದು ಗೀತೆಯ ಸಾರ ಅಂತ ಹೇಳುವವರಿಗೆ ಮಧ್ವಾಚಾರ್ಯರ ಅಡ್ಡ ಬಂದು ಫಲಗಳ ನಿರ್ಧಾರದಲ್ಲಿ ಜೀವಿಗಳ ಅಸಹಾಯಕತೆ, ಭಗವಂತನ ಮೇಲೆ ಅವರ ಪರಾವಲಂಬನೆಯನ್ನ ಎತ್ತಿ ಹಿಡಿತಾರೆ. ಅವರ ಪ್ರಕಾರ ಕರ್ಮ ಫಲವನ್ನು ಬಯಸೋದು ಜೀವಿ ತನಗೆ ಬೇಕಾದುದನ್ನು ಪಡೆಯುವ ಯತ್ನವಾಗಿ ಕಾಣುತ್ತೆ. ಅದು ಜೀವಿಯ ಪರಿಮಿತಿಯನ್ನು ಮೀರಿದ ದೇವರ ವಿಶೇಷ ಅಧಿಕಾರದಲ್ಲಿ ಅಲ್ಲಿ ಮಾನವರು ಬರುತ್ತೆ, ಅಲ್ಲಿ ಮಾನವರಿಗೆ ಪ್ರವೇಶ ಇಲ್ಲ. ನಿಷ್ಕಾಮ ಕರ್ಮವನ್ನು ಹೇಳುವ ಭಗವದ್ಗೀತೆಯ ಸಾರವೆಂದು ಹೇಳಲಾಗುವ ಈ ಶ್ಲೋಕಕ್ಕೆ ರಾಮಾನುಜಾಚಾರ್ಯರು ಯಾವ ವಿವರಣೆಯನ್ನು ಸಹ ನೀಡದೆ ಅದನ್ನು ಮತ್ತೊಂದು ಸಾಮಾನ್ಯ ಶ್ಲೋಕ ಅಂತ ಭಾವಿಸಿದ್ದಾರೆ. ಗೀತೆಯ ಕರ್ಮ ಸಿದ್ಧಾಂತವನ್ನು ಭಗವಂತನೇ ಹಲವು ಕಡೆ ತಾನೇ ಬರೆದಿದ್ದಾನೆ. ಕೆಲಸದಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಎಂದಿಗೂ ಕರ್ಮ ಫಲಗಳಲ್ಲಿ ನಿನಗೆ ಅಧಿಕಾರವಲ್ಲ ಅಂತ ಇಲ್ಲ ಅಂತ ಹೇಳ್ತಾ ಅದೇ ವೇಳೆಗೆ ಅರ್ಜುನನಿಗೆ ಭಗವಂತ ನಾನಾ ಬಗೆಯ ಆಸೆ ಆಮಿಷಗಳನ್ನ ಒಡ್ತಾನೆ. ಸುಖ ದುಃಖ ಗೆಲುವು ಸೋಲುಗಳನ್ನ ಸಮಾನವಾಗಿ ನೋಡಬೇಕಂತ ಉಚ್ಚರಿಸ್ತಲೇ, ಹೇ ಅರ್ಜುನ, ನಿನಗೆ ಈ ಯುದ್ಧಾರಂಭದ ವಿಷಯ ಸಮಯದಲ್ಲಿ ಇಂತಹ ಮೋಹವು ಯಾವ ಕಾರಣದಿಂದ ಉಂಟಾಯಿತು? ಏಕೆಂದ್ರೆ ಇದು ಶ್ರೇಷ್ಠ ಪುರುಷರಿಂದ ಆಚರಿಸದ ಸ್ವರ್ಗವನ್ನು ಕೊಡದಿರುವ ಮತ್ತು ಕೀರ್ತಿಗೆ ಹಾನಿಕರವಾದಂತಹದ್ದು. ನೀನು ಧರ್ಮಯುಕ್ತವಾದ ಯುದ್ಧವನ್ನು ಮಾಡದೇ ಇದ್ರೆ ಸ್ವಧರ್ಮವನ್ನು ಮತ್ತು ಕೀರ್ತಿಯನ್ನು ಕಳೆದುಕೊಂಡು ಪಾಪವನ್ನು ಹೊಂದುತ್ತೀ. ಎಲ್ಲ ಜನರು ನಿನ್ನ ಅಪಕೀರ್ತಿಯನ್ನ ಬಹುಕಾಲದವರೆಗೆ ಆಡಿಕೊಳ್ತಾರೆ ಮತ್ತು ಮಾನವಂತನಿಗೆ ಈ ಅಪಕೀರ್ತಿಯು ಸಾವಿಗಿಂತಲೂ ಮಿಗಿಲಾದುದಂತ ತಿಳಿಸ್ತಾನೆ. ಇನ್ನು ಮುಂದುವರೆದು, ಹೇ ಪಾರ್ಥ, ತನ್ನಿಂದ ತಾನೇ ಪ್ರಾಪ್ತವಾದ ತೆರೆದಿರುವ ಸ್ವರ್ಗದ ಬಾಗಿಲಿನಂತಿರುವ ಇಂತಹ ಯುದ್ಧವನ್ನ ಭಾಗ್ಯಶಾಲಿ ಕ್ಷತ್ರಿಯರು ಪಡೀತಾರೆ. ಅಲ್ಲದೆ ಯಾರ ದೃಷ್ಟಿಯಲ್ಲಿ ನೀನು ಮೊದಲು ಬಹಳ ಸನ್ಮಾನಿತನಾಗಿದ್ದೀಯೋ ಅವರು ನಿನ್ನನ್ನ ತುಚ್ಛವಾಗಿ ಕಾಣ್ತಾರೆ. ಅಷ್ಟೇ ಅಲ್ಲ, ಆ ಮಹಾರಥರು ನಿನ್ನನ್ನು ಭಯದ ಕಾರಣದಿಂದ ಯುದ್ಧದಿಂದ ಹಿಮ್ಮೆಟ್ಟಿದನು ಅಂತ ತಿಳಿತಾರೆ. ನಿನ್ನ ವೈರಿಗಳು ನಿನ್ನ ಸಾಮರ್ಥ್ಯವನ್ನು ನಿಂದಿಸುತ್ತಾ ನಿನ್ನ ಬಗ್ಗೆ ಹೇಳಬಾರದ ಮಾತುಗಳನ್ನು ಹೇಳ್ತಾರೆ. ಇದಕ್ಕಿಂತ ಹೆಚ್ಚಿನದಾದಂತಹ ದುಃಖ ಯಾವುದಿದೆ?
ಯುದ್ಧದಲ್ಲಿ ಸತ್ತರೆ ಸ್ವರ್ಗವನ್ನು ಪಡೆಯುವೆ ಅಥವಾ ಗೆದ್ದರೆ ರಾಜ್ಯವನ್ನು ಅನುಭವಿಸುವೆ. ಆದ್ದರಿಂದ ಹೇ ಅರ್ಜುನ, ನೀನು ಯುದ್ಧಕ್ಕೆ ನಿಶ್ಚಯ ಮಾಡಿ ನಿಲ್ಲು. ಆದ್ದರಿಂದ ನೀನು ಎದ್ದು ನಿಲ್ಲು, ಶತ್ರುಗಳನ್ನು ಗೆದ್ದು ಧನಧಾನ್ಯ ಸಂಪನ್ನವಾದ ರಾಜ್ಯವನ್ನು ಅನುಭವಿಸು. ಈ ಎಲ್ಲ ಶೂರವೀರರನ್ನ ನಾನು ಮೊದಲೇ ಕೊಂದಿರುವೆ. ಎಲೈ ಸವ್ಯಸಾಚಿಯೇ, ನೀನು ಕೇವಲ ನಿಮಿತ್ತ ಮಾತ್ರನಾಗಂತ ಬೋಧಿಸ್ತಾನೆ. ಅರ್ಜುನ ವಿಷಾದ ಪಟ್ಟಾಗ ಆತನನ್ನ ಸರಿದಾರಿಗೆ ತರೋದಕ್ಕೆ ಹೀಗೆ ಹೇಳಿರ್ಬಹುದು ಅಂತ ಸಮಾಧಾನ ಪಟ್ಕೊಳ್ಳೋಂಗಿಲ್ಲ. ಯಾಕಂದ್ರೆ ಕರ್ಮ ಸಿದ್ಧಾಂತದ ರಹಸ್ಯವನ್ನು ತಿಳಿಸಿದ ಮೇಲೂ ಕೂಡ 11ನೇ ಅಧ್ಯಾಯದಲ್ಲೂ ಕೂಡ ಭಗವಂತ ಇದನ್ನೇ ಹೇಳ್ತಾನೆ. ಇದರಿಂದ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅನ್ನೋದು ಒಬ್ಬೊಬ್ಬ ಆಚಾರ್ಯರಿಗೆ ಒಂದೊಂದು ರೀತಿಯಲ್ಲಿ ಅರ್ಥವಾಗಿದೆ ಅಂತ ನಾವು ತಿಳ್ಕೋಬಹುದು. ತಾವು ಬಯಸುವ ಅರ್ಥಗಳನ್ನ ಅದರಲ್ಲಿ ಅವರು ಹುಡುಕ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬಹುದು. ಇದನ್ನ ಗಮನಿಸಿದಂತ ಶಂಭಾ ಜೋಶಿಯವರು ಗೀತೆಯಲ್ಲಿ ಯಾರಿಗೆ ಯಾವ ಅರ್ಥ ಬೇಕೋ ಆ ಅರ್ಥ ಅವರಿಗೆ ಸಿಕ್ಕಬಲ್ಲದು ಅಂತ ಹೇಳಲಾಗ್ತದೆ. ಶಂಕರ, ರಾಮಾನುಜ, ಮಧ್ವಾದಿಗಳು ಒಬ್ಬರನ್ನ ಇನ್ನೊಬ್ಬರು ಖಂಡಿಸಿ ತಮ್ಮ ನಿರ್ಧಾರವೇ, ತಮ್ಮ ಭಾಷ್ಯವೇ, ತಮ್ಮ ವ್ಯಾಖ್ಯಾನವೇ ಸರಿ, ಇದುವೇ ಏಕಮೇವ ಅರ್ಥ ಎನ್ನುವ ಅಭಿನಿವೇಶನವನ್ನು ವ್ಯಕ್ತಪಡಿಸ್ತಾರೆ. ಪಾಶ್ಚಾತ್ಯ ವಿದ್ಯಾ ವಿಭೂಷಿತ ಶ್ರೀ ಅರವಿಂದರು ತಮ್ಮ ಅರ್ಥವೇ ಅರ್ಥ ಅಂತ ಬರೀತಾರೆ. ಇವರೆಲ್ಲರೂ ಸಂಪ್ರದಾಯಬದ್ಧ ದಿವ್ಯ ದೃಷ್ಟಿಯ ಅಭಿಮಾನಿಗಳು. ಇವೆಲ್ಲವೂ ಒಂದು ಬಗೆಯ ವೈಯಕ್ತಿಕ ಅರ್ಥಗಳೇ. ಅರ್ಥ ಆಶಯ ಎಲ್ಲಿರಬಹುದು? ಅರ್ಥ ಎಂದರೆ ವಿಚಾರ. ಇದು ಯಾವ ವ್ಯಕ್ತಿ, ಮತ, ಪಂಥದ ಗುತ್ತಿಗೆ ಅಲ್ಲ. ಇದು ತತ್ವಶಃ ಸಾಮಾಜಿಕ, ಇದು ವೈಯಕ್ತಿಕ ಸ್ವರೂಪಕ್ಕೆ ಇರಲಾರದಂತಕ್ಕಂಥ ತೀರ್ಮಾನಕ್ಕೆ ಬರ್ತಾರೆ. ಶ್ರೀ ಅರವಿಂದರು ಗೀತೆಯ ಅರ್ಥಗ್ರಹಣವನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಚರ್ಚೆ ಮಾಡ್ತಾ ಇತಿಹಾಸ, ಸಮಾಜ ವಿಜ್ಞಾನ, ಭಾಷಾ ವಿಜ್ಞಾನ, ಆಧುನಿಕ ಜ್ಞಾನ ಯಾವುವೂ ಕೂಡ ಇದಕ್ಕೆ ಮಾನ್ಯವಲ್ಲ. ಅಂತರ್ದೃಷ್ಟಿಯಿಂದ ದಿವ್ಯ ಚಕ್ಷು ಒಂದೇ ಈ ಗೀತೆಯ ಅರ್ಥನ ಗ್ರಹಿಸಲಿಕ್ಕೆ ನೆರವಾಗುತ್ತೆ ಅಂತಕ್ಕಂಥ ನಿಲುವನ್ನ ತಾಳಿದ್ದಾರೆ. ಇಂತಹ ಅಂತರ್ದೃಷ್ಟಿಯ ಶಂಕರ, ಮಧ್ವ, ರಾಮಾನುಜ ಮುಂತಾದ ಆಚಾರ್ಯರಿಗೆ ಇರಲಿಲ್ಲವೇ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಆದ್ರಿಂದ ಭಗವದ್ಗೀತೆಯನ್ನು ಅರ್ಥೈಸಿದ್ರು ಯಾವುದೇ ಒಂದು ಅಧಿಕೃತವಾದಂತಹ ಶಿಷ್ಟದಾರಿ ಇಲ್ಲ ಅನ್ನೋದನ್ನು ಮಾತ್ರ ನಾವು ಒಪ್ಪಬೇಕಾಗುತ್ತೆ. ಆದ್ರಿಂದ ಭಗವದ್ಗೀತೆ ಅವರವರಿಗೆ ಕಂಡಂತೆ, ಅವರವರಿಗೆ ತೋಚಿದಂತೆ, ಅವರವರು ಅರ್ಥೈಸಿದಂತೆ ತಿಳಿತೈತೆ. ಮುಂದಿನ ವಿಡಿಯೋದಲ್ಲಿ ನಾವು ಭಗವದ್ಗೀತೆಯಲ್ಲಿರುವ ಇನ್ನೂ ಹಲವು ಅಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.